ಮತ್ತೊಂದು ಹೆಲ್ತ್ ಕಾರ್ಡ್ ಕೊಟ್ಟಿದ್ದಾರೆ.
ತೋರಿಸಿ ಬಂದೆ ಡಾಕ್ಟರ್ ಹತ್ರ ಅವಳ ವೈಟ್ ಪ್ಯಾಚಸ್ ಎಲ್ಲ. ಅದು ಯಾಕೆ ಆಗುದಂದ್ರೆ, ನಮ್ಮ ಎಕ್ಸಾಮ್ಗೆ ಸಹ ಅಷ್ಟು ಸಿಲೆಬಸ್ ಇರಲಿಲ್ಲ. ಸೊ ಅಂತ ತುಂಬ ಕ್ರೈಟೀರಿಯಾಸ್ ಇತ್ತು. ಎಲ್ಲ ಪಿಂಕ್. ಇವತ್ತು ಪಿಂಕಿಗಳು ಎಲ್ಲ ತಾಯಂದಿರು.
ಒಳ್ಳೆ ಮಾಡ್ತೀವಿ ಪುಚ್ಚೆವೆ, ನಾನು ಬಿಡ್ಬೋದು ಇನ್ನು.
ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು ಶರಾನ್ Kunder. Welcome back to my channel. Sunday morning ಇವತ್ತು. ಸಂಡೇ ಮಾರ್ನಿಂಗ್ ನಾವೆಲ್ಲ ಸಹ ಚರ್ಚಿಗೆ ಬಂದಿದ್ದೇವೆ. ನನ್ನ ಮನೆಯಲ್ಲಿ ಗಿಡ ಉಂಟು ಮಾರೆ, ಒಂದು ಒಂದು ಹೂ ಬರುವುದೇ ಕಷ್ಟದಲ್ಲಿ. ಇಲ್ಲಿ ನೋಡಿ ಅಂತೆ, ಒಂದು ಗಿಡದಲ್ಲಿ ಎರಡು ಟೈಪ್ದು ಹೂ ಬಂದಿದೆ. ಇದು ದುಬೈದು ಕೋರ್ಟ್ ಆಯ್ತಾ? ಏನ್ ಶರಾನ್, ದುಬೈದು ರೋಡ್ ಆಗಿ ದುಬೈದು ಕೋರ್ಟ್ ಸಹ ಖಾಲಿ ಉಂಟಲ್ಲ ಅಂತ ಕೇಳ್ತೀರಾ? ಇವತ್ತು ಸಂಡೇ ಮಾರೆ, ಸಂಡೆಗೆ ರಜೆ ಆಯ್ತಾ?
ಇದು ಆಕ್ಚುಲಿ ಚೆನ್ನಾಗಿರೋದು.
ಪ್ರತಿ ಸಂಡೇ ಎಲ್ಲ ಸಂಡೇ ಕ್ಲಾಸಸ್ ಮಕ್ಕಳಿಗೆ ತಿಂಡಿ ಕೊಡ್ತಾರೆ ಆಯ್ತಾ? ತಿಂಡಿಯಲ್ಲಿ ಒಂದು ಸ್ಲೈಸ್ ಕೇಕ್, ಒಂದು ಬನ್, ಚಿಕನ್ ಬನ್ ಹಾಗೂ ಜ್ಯೂಸ್ ಕೊಡ್ತಾರೆ. ಇಲ್ಲಿ ಉದ್ದದ ಮೇಲೆ ರೈಲ್ ರೀತಿಯಲ್ಲಿ ಕಾಣ್ತದಲ್ಲ, ಇದು ವಾಕ್ ಓವರ್ ಅಂತೇಳಿ ಕರೀತಾರೆ ಆಯ್ತಾ? ಆ ರೋಡಿಂದ ಈ ರೋಡ್ ದಾಟಬೇಕಾದ್ರೆ ವಾಕ್ ಓವರ್ ಯೂಸ್ ಮಾಡಬೇಕು. ಎಲ್ಲೆಲ್ಲಿ ನಪಿಲಿಕೊಂಡು ಕ್ರಾಸ್ ಮಾಡಿದ್ರೆ ಅದಕ್ಕೆ ಸಹ ಫೈನ್ ಕೊಡ್ತಾರೆ.
ಕಿಯಾರಾಗೆ ಕ್ಯಾಟ್ ಡ್ರೆಸ್ ಅಮೆಜಾನ್ನಲ್ಲಿ ಆರ್ಡರ್ ಮಾಡಿದೆವು. ಇದು ಈಗ ನೋಡಬೇಕು ಆಗ್ತದಾ ಇಲ್ಲವಾ ಅಂತೇಳಿ ಈ ಪುಚ್ಚೆಗೆ. ಅಕ್ಕ ಬಿಡು, ರಿಟರ್ನ್ ಮಾಡೋದಾದರೆ ತೊಟ್ಟೆ ಬೇಕು. ವೇಟ್, ಹೀಗೆ ಪುಚ್ಚೆ ಕಾಸ್ಟ್ಯೂಮ್, ಕಪ್ಪು ಪುಚ್ಚೆ ಇದು. ನೋಡು, ಹಾಕಿ ನೋಡು. ಸೊ ಇದು ಫೈನಲ್ ಡ್ರೆಸ್, ರಾಂಪೋಸ್ ರೀತಿಯಲ್ಲಿ, ಮತ್ತು ಸ್ಕರ್ಟ್, ಹಿಂದೆ ಒಂದು ಬಾಲ, <laughs> ಮತ್ತೆ ಹೇರ್ ಬ್ಯಾಂಡ್. ಇಲ್ಲಿ ಬಾ, ಇಲ್ಲಿ ಬಾ, ಹೇರ್ ಬ್ಯಾಂಡ್ ತೋರ್ಸು. ಇದೊಂದು ಒಳ್ಳೆ ಮಾಡ್ತೀವಿ ಪುಚ್ಚೆವೆ, ನಾನು ಬಿಡ್ಬೋದು ಇನ್ನು. ಇನ್ನೊಂದು ಅಮೆಝಾನ್ ಡ್ರೆಸ್ ಬಂತು. ಇದು ಮಾತ್ರ ಪ್ಲೇನ್, ಇದರಲ್ಲಿ ಎಂತ ಇಲ್ಲ ನಡುವಲ್ಲಿ, ಇದು ಪ್ಲೇನ್ ಉಂಟು. ಹಿಂದೆ ತಿರುಗು ಮಗ. ಇದು ಪ್ಲೇನ್ ಪುಚ್ಚೆ, ಕಪ್ಪು ಪುಚ್ಚೆ. ಎಳಿಬೇಡ ಮಾರ್ಯ, ಓ ರಿಟರ್ನ್ ಮಾಡಬೇಕು ಬೇಡಾದ್ರೆ. ಓಕೆ ಓಕೆ ಉಂಟು, ಅಷ್ಟು ಓಕೆ ಅಲ್ಲ, ಅಷ್ಟಿಲ್ಲ. ಒಂದು ಅದರಲ್ಲಿ ಅಟ್ಲೀಸ್ಟ್ ಸಿಲ್ವರ್ ಕಲರ್ ಇತ್ತು ನಡುವಲ್ಲಿ, ಸೊ ಚಂದ ಕಾಣ್ತಿತ್ತು. ಓ ಅಕ್ಕ ಬರ್ತೀರಾ ಇಲ್ಲಿ? ಇದಕ್ಕೊಂದು ಹೇರ್ ಬ್ಯಾಂಡ್ ಸಹ ಉಂಟು, ಬೀಲ ಸಹ ಉಂಟು. ಸ್ವಲ್ಪ ತಿರ್ಗಬಹುದಾ ಮಿಯಾ ಅವರವರೇ? ಏ ಏ ಏ ಸ್ಕ್ರಾಚ್ ಎಲ್ಲ ಮಾಡ್ಲಿಕ್ಕೆಲ್ಲ ಇದೇ ಹೇಳ್ಕೊಟ್ಟಿದ್ದಾರೆ ನಾ ಟೀಚರ್.
ಎರಡು ಸಹ ಪುಚ್ಚಿದ ಡ್ರೆಸ್ ನಾವು ಅಮೆಝಾನಿಂದಲೇ ತಗೊಂಡದ್ದು, because ನಮಗೆ ಎಲ್ಲಿ ಸಹ ಸಿಗ್ಲಿಲ್ಲ. ಒಬ್ಬರು ನನಗೆ ಕಮೆಂಟ್ ಮೂಲಕ ಹೇಳಿದ್ರು ಶಾರ್ಜಾದಲ್ಲಿ ಸಿಗ್ತದೆ ಅಂತೇಳಿ. ಆದ್ರೆ ಈಗ ತಗೊಂಡಾಯ್ತು. ಒಂದು ಡ್ರೆಸ್ಸಿಗೆ 60 ದಿರಮ್. ಈ ಡ್ರೆಸ್ ಖಾಲಿ ಆ ಪುಚ್ಚೆ ದಿನಕ್ಕೆ ಹಾಕ್ಬೋದು, ಮತ್ತೆ ಯಾವ ಹಬ್ಬಗೆ ಸಹ ಹಾಕಿ ಹೋಗುವಾಗಿಲ್ಲ. ಹಾಕಿ ಹೋದ್ರೆ ಮಂಡೆ ಸರಿಯಿಲ್ಲದಾಗೆ ಕಾಣ್ಬೋದು. ಒಂದು ಒಂದು ದಿನಕ್ಕೆ ಖಾಲಿ ತುಂಬ ಎಕ್ಸ್ಪೆನ್ಸಿವ್ ಆಗ್ತದೆ, 60 ದಿರಮ್ ಒಂದು ಡ್ರೆಸ್ಸಿಗೆ. ಬಾಕಿ ಎಲ್ಲ ನೋಡಿದಿರಲ್ಲ, ಕಮ್ಮಿ ಕ್ರಯದೆಲ್ಲ ಪುಚ್ಚೆ ಯಾವ ಯಾವ ಕಲರಲ್ಲಿ ಇರ್ತದೆ. ಸೊ ಕರೆಕ್ಟ್ ಪುಚ್ಚೆ ಬೇಕಿದ್ರೆ ಸ್ವಲ್ಪ ಜಾಸ್ತಿ ಹಣವೇ ಕೊಡಬೇಕು. ತುಂಬ ಎಕ್ಸ್ಪೆನ್ಸಿವ್ ಆಯಿತು. ಶಾರ್ಜಾ ರೆಂಟಲ್ ಶಾಪ್ ಉಂಟಂತೆ. ನಿಮಗೆ ಇನ್ನು ಮಕ್ಕಳಿಗೆ ಬೇಕಿದ್ರೆ ಆ ರೆಂಟಲ್ ಶಾಪಲ್ಲಿ ತಗೊಳ್ಳಿ, ಆಯ್ತಾ? ಶಾರ್ಜಾದಲ್ಲಿ ಒಂದು ರೆಂಟಲ್ ಶಾಪ್ ಉಂಟಂತೆ, ಅಲ್ಲಿ ಕಾಸ್ಟ್ಯೂಮ್ಸ್ ಎಲ್ಲ ಕೊಡ್ತಾರೆ. ನಮ್ಮ ಊರಲ್ಲಿ ಹೇಗೆ ರೆಂಟಿಗೆ ಕೊಡ್ತಾರೆ, ಹಾಗೆ ಇಲ್ಲಿ ಸಹ ಕೊಡ್ತಾರಂತೆ. ಶಾರ್ಜಾದಲ್ಲಿ ಉಂಟು, ನಂಗೆ ಗೊತ್ತಿರಲಿಲ್ಲ. ನೆಕ್ಸ್ಟ್ ಟೈಮ್ ಅಲ್ಲೇ ಹೋಗ್ತೇನೆ ನಾನು. ಹೀಗೆಲ್ಲ ಪೇರೆಂಟ್ಸ್ ಮಾತಾಡುವಾಗ ಒಂದು ತಾಯಿ ಹೇಳಿತ್ತು, ನಾನು ಲಾಸ್ಟ್ ಟೈಮ್ ಸಹ ಹಾಗೆ ಮಾಡಿದ್ದು, ಅಮೆಝಾನಿಂದ ತರಿಸುದಂತೆ, ತರಿಸಿ ಹಾಕಿಸಿ, ಆ ದಿನಕ್ಕೆ ಹಾಕಿಸಿ ನೆಕ್ಸ್ಟ್ ಡೇ ರಿಟರ್ನ್ ಮಾಡೋದಂತೆ. ಹಾಗೆ ಮಾಡಬಾರ್ದು, ಅವರದ್ದು ಸಹ ಒಂದು ಬಿಸ್ನೆಸ್ ಅಲ್ಲ. ಬಿಸ್ನೆಸ್ಗೆ ನಾವು ಯಾಕೆ ಸುಮ್ಮನೆ ಅಡ್ಡ ಕಾಲಿಡುವುದು? ಅದು ತಪ್ಪಾಗ್ತದೆ. ನಾನೆಂತ ಸಹ ಹೇಳಲಿಕ್ಕೆ ಹೋಗ್ಲಿಲ್ಲ, ಅವರವರ ಒಪಿನಿಯನ್ ಅಲ್ಲ, ಅವ್ರಿಗೆ ಹೇಗೆ ಸರಿ ಆಗ್ತದೆ ಅವ್ರು ಮಾಡ್ತಾರೆ. ನಾವು ರಿಟರ್ನ್ ಮಾಡುದಿಲ್ಲ. ಈ ಪುಚ್ಚೆ ನಮ್ಮೊಟ್ಟಿಗೆ ಇರ್ತದೆ. ನೆಕ್ಸ್ಟ್ ಇಯರ್ ಸಹ ಹೇಳ್ತೇನೆ ಟೀಚರ್ಗೆ, ಇವಳನ್ನು ಬೇರೆ ಪ್ರಾಣಿ ಮಾಡಬೇಡಿ, ಪುಚ್ಚೆವೇ ಮಾಡಿ. ಪುಚ್ಚೆದು ಅವತಾರ ಉಂಟು ನಮ್ಮ ಮನೆಯಲ್ಲಿ, ಅದೇ ಅವತಾರದಲ್ಲಿ ಕಿಯಾರನ್ನು ಕಲಿಸುದು ನೆಕ್ಸ್ಟ್ ಇಯರ್ ಸಹ. ಯಾಕೆಂದ್ರೆ ನಾನು ನೋಡಿದೆ, KG 2ದವರು ಸಹ ಈ ಪ್ರಾಣಿಗಳ ಡ್ರೆಸ್ಸಲ್ಲೇ ಇದ್ರು. ಸೊ ನೆಕ್ಸ್ಟ್ ಇಯರ್ ಸಹ ಇವಳು ಪುಚ್ಚೆ ಕನ್ಫರ್ಮ್. ಇವತ್ತು ಕಿಯಾರನ ಸ್ಕೂಲಲ್ಲಿ ತಾಯಂದ್ರಿಗನ್ನು ಕರೆದಿದ್ದಾರೆ, ಪಿಂಕ್ ಡ್ರೆಸ್ ಹಾಕಿ ಬನ್ನಿ ಅಂತ ಹೇಳಿ. ಪಿಂಕ್ ಟೀ ಶರ್ಟ್ ಹಾಕಿದ್ದಾನೆ. ಇವತ್ತು ಬ್ರೆಸ್ಟ್ ಕ್ಯಾನ್ಸರ್ ಅವೇರ್ನೆಸ್ ಇದು ಮಾಡ್ತಿದ್ದಾರೆ, ಪ್ರೋಗ್ರಾಮ್ ರೀತಿಯಲ್ಲಿ ಮಾಡ್ತಿದ್ದಾರೆ. ಈಗಂತೂ ಬ್ರೆಸ್ಟ್ ಕ್ಯಾನ್ಸರ್ ತುಂಬಾ ಜಾಸ್ತಿ ಆಗಿದೆ. ಈಗ ನಾವು ತಿನ್ನುವ ಫುಡ್ ಸಹ ಪೊಲ್ಯೂಟೆಡ್, ಏರ್ ಸಹ ಪೊಲ್ಯೂಟೆಡ್, ವಾಟರ್ ಸಹ ಪೊಲ್ಯೂಟೆಡ್, ಮತ್ತೆ ಒಳಗೆ ಎಂತ ಕ್ಲೀನ್ ಇರ್ತದ? ನಮ್ಮ ಸಿಸ್ಟಮ್ ಸಹ ಪೊಲ್ಯೂಟೆಡ್ ಆಗಿರ್ತದೆ, ಹಾಗೆ ಆಗಿದೆ.
ಎಲ್ಲರಿಗೆ ಒಂದೊಂದು ಐಟಮ್ ತರ್ಲಿಕ್ಕೆ ಹೇಳಿದ್ದಾರೆ. ಅಂದ್ರೆ ಕೆಲವರಿಗೆ ಎಂತ ಸಹ ಬಟ್ಟೆ ಹೊಲಿದು ತರ್ಬೋದು, ಮತ್ತೆ ಇನ್ನೊಂದಿತ್ತು ಎಂತ ಸಹ ಬ್ಯಾಜ್ ಮಾಡುದಾ, ತುಂಬ ಇತ್ತು. ನಮ್ಮ ಎಕ್ಸಾಮ್ಗೆ ಸಹ ಅಷ್ಟು ಸಿಲೆಬಸ್ ಇರಲಿಲ್ಲ. ಸೊ ಅಂತ ತುಂಬ ಕ್ರೈಟೀರಿಯಾಸ್ ಇತ್ತು. ಅದರಲ್ಲಿ ಈಸಿ ಇದ್ದದ್ದು ಕಪ್ ಕೇಕ್ಸ್, ಆಯಿತಾ? ನಾನು ಹೇಳಿದೆ, ನಾನು ಕಪ್ ಕೇಕ್ಸ್ ತರ್ತೇನೆ ಅಂತೇಳಿ. ಸೊ ಇಲ್ಲಿ ನಾನು ಆರ್ಡರ್ ಮಾಡಿದ್ದೇನೆ, ತಗೊಂಡು ಹೋದ್ರೆ ಆಯ್ತು ಶಾಲೆಗೆ. ಕಪ್ ಕೇಕ್ಸ್ ಪಿಂಕ್ ಫ್ರಾಸ್ಟಿಂಗ್ ಒಟ್ಟಿಗೆ ಬೇಕಂತೆ, ಎಲ್ಲ ಪಿಂಕ್. ಇವತ್ತು ಪಿಂಕಿಗಳು ಎಲ್ಲ ತಾಯಂದಿರು.
ಇಂಥ ವೀಕ್ ಡೇಸಲ್ಲೆಲ್ಲ ಇವೆಂಟ್ಸ್ ಮಾಡ್ತಾರಲ್ಲ, ಓಕೆ, ಒಳ್ಳೇದೇ. ಬಟ್ ನಂಗೆ ಒಂದು ಬೇಜಾರಾಗುದು ಎಂತ ಗೊತ್ತುಂಟಾ? 70% ಮಕ್ಕಳದು ತಂದೆ ತಾಯಂದಿರು ಕೆಲಸ ಮಾಡ್ತಾರೆ. ಸೊ ಅವರಿಗೆ ಬರಲಿಕ್ಕೆ ಆಗುದಿಲ್ಲ. ಅಫ್ಕೋರ್ಸ್ ಕೆಲಸ ಬೇಕಲ್ಲ, ಈ ಊರಲ್ಲಿ ಇರುದಾದ್ರೆ ಹಣ ಇಂಪಾರ್ಟೆಂಟ್, ಇಲ್ಲದ್ರೆ ಎಲ್ಲದಕ್ಕೆ ಸಹ ಹಣ ಬೇಕೇ ಬೇಕಾಗ್ತದೆ. ಸೊ ಅಂಥ ಪೇರೆಂಟ್ಸ್ಗೆ ಬರಲಿಕ್ಕೆ ಆಗುದಿಲ್ಲ. ಸೊ ಆ ಮಕ್ಕಳಿಗೆ ಬೇಜಾರಾಗ್ತದಲ್ಲ. ಸೊ ಅದೇ ಒಂದು ನೆಗೆಟಿವ್ ಇಂಥ ಪ್ರೋಗ್ರಾಮ್ಸ್ದು. ಮನೆಯಲ್ಲಿ ನಪಿಲಿಕೊಂಡಿರುವ ತಾಯಂದಿರು ನಾವು ಬರ್ತೇವೆ, ಬಟ್ ಆಫೀಸ್ ಹೋಗುವವ್ರಿಗೆ ಕಷ್ಟ ಅಲ್ಲ. ಅದೇ ಒಂದು ಬೇಜಾರ್ದು ಸಂಗತಿ.
ತಕೊಂಡಾಯ್ತು. 2 ಸ್ಪೂನ್ ಕೇಕ್ ಮೇಲೆ ಅಂಟಿದೆ, ಚಿಂತಿಲ್ಲ. ಅವ್ರು ಕೊಡುವಾಗಲೇ ತೊಟ್ಟೆಯಲ್ಲಿ ಸರ್ತಾಗ್ತಿದ್ದ. ನಾನು ಹೇಳಿದೆ ಕೇಕ್ ಮಾರ್ರೆ, ಅದು ವಡೆ ಅಲ್ಲ ಅಂತೇಳಿ. ಈಗ ಹೋಗುವ, ಶಾಲೆ ಮುಟ್ಟಿದೆವು. ಈ ಇವೆಂಟ್ ಎಲ್ಲಿರುವುದಂತೇಳಿ ಗೊತ್ತಿಲ್ಲ. ತುಂಬ ತಾಯಂದಿರು ಎದುರಲ್ಲಿ ಹೋಗ್ತಾ ಇದ್ರು ಸರ್ತ. ನಾನು ಸಹ ಜೈ ಜೈಕಾರ ಮಾಡಿಕೊಂಡು ಅವರ ಹಿಂದೆ ಹೋಗ್ತಾ ಇದ್ದೆ. ಸ್ವಲ್ಪ ಕಿಲೋಮೀಟರ್ ನಡೆದ ಮೇಲೆ ಗೊತ್ತಾಯಿತು ಅವ್ರು ತಪ್ಪು ದಾರಿಯಲ್ಲಿ ಹೋಗ್ತಿದ್ದಾರೆ ಅಂತೇಳಿ. ಮತ್ತೆ ರಿವರ್ಸ್ ಹೊಡೆದು ಅವರನ್ನು ಸಹ ನನ್ನೊಟ್ಟಿಗೆ ಕೊಂಡೋದೆ. ಅಕ್ಟೋಬರ್ ತಿಂಗಳು ಎಲ್ಲ ಕಡೆಯಲ್ಲಿ ಬ್ರೆಸ್ಟ್ ಕ್ಯಾನ್ಸರ್ ಅವೇರ್ನೆಸ್ ಮಂತ್ ಆಗಿ ಸೆಲೆಬ್ರೇಟ್ ಮಾಡ್ತಾರೆ ಆಯ್ತಾ. ಇಷ್ಟು ಧೂಮ್ ಧಾಮ್ ಸೆಲೆಬ್ರೇಟ್ ಮಾಡ್ತಾರಂತ ನನಗೆ ಸಹ ಇವತ್ತೇ ಗೊತ್ತಾದದ್ದು. ನಾನು ಫಸ್ಟ್ ಟೈಮ್ ಇಂಥ ಇವೆಂಟಿಗೆ ಹೋಗುದು. ಕಾಮಿಡಿ ಎಂತ ಆದದ್ದು ಗೊತ್ತುಂಟಾ? 10:30ಗೆ ಕರೆದಿದ್ದಾರೆ ಆಯ್ತಾ ಈ ಇವೆಂಟಿಗೆ ಬನ್ನಿ ಅಂತೇಳಿ. ನಾನು ಹೋದೆ. ಕೇಕನ್ನು ಮನೆಯಲ್ಲಿ ಮಾಡಿ ತರುವುದಲ್ಲಂತೆ, ಅಲ್ಲೇ ಮಾಡಬೇಕಂತೆ. Kiaraನ ಟೀಚರ್ ಹತ್ರ ಕೇಳಿದಾಗ ಅವರು ಎಂತ ಸಹ ಸರಿ ಮಾಹಿತಿ ಕೊಡಲಿಲ್ಲ. ಅದರಿಂದಾಗಿ ನಾನೊಂದು ಮಂಗನಾಗೆ ಕಾಣ್ತಿದ್ದೇನೆ. ಎಲ್ಲರೂ ಸಹ ಅವರವರ ಕಾರ್ಬಾರಲ್ಲಿ ಬ್ಯುಸಿ ಇದ್ದಾರೆ. ನಾನೊಂದು 4 ಕಪ್ ಕೇಕ್ ತಗೊಂಡೋಗಿ ಮೀನು ಮಾರಲಿಕ್ಕೆ ಕೂತಾಗೆ ಕೂತಿದ್ದೇನೆ.
ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ!
ಮನೆಯಿಂದ ತಂದ ಕೇಕ್ ಇಟ್ಟು ಕೂತದ್ದು ನೋಡಿ ಎಲ್ಲರೂ ಸಹ ನನ್ನ ಮುಖ ನೋಡುವಾಗ ಎಂತ ಮಾಡೋದು ಗೊತ್ತಿಲ್ಲ. ಕಪ್ ಕೇಕ್ ತಿನ್ನುವುದಾ, ಅದನ್ನು ಇಡುವುದಾ? ಕುರಾನ್ದು ರೆಸಿಟೇಷನ್ ಓದುತ್ತಾ ಈ ಇವೆಂಟನ್ನು ಸ್ಟಾರ್ಟ್ ಮಾಡಿದ್ರು. ಯಾರೆಲ್ಲ ತಾಯಂದಿರು ಬಂದಿದ್ದಾರೆ ಅವರ ಮಕ್ಕಳನ್ನು ಕ್ಲಾಸಿಂದ ತಕೊಂಡು ಬಂದರು. ಈಗ ಎಂತ ಇವೆಂಟ್ ಉಂಟು ನನಗೆ ಗೊತ್ತಿಲ್ಲ. ಎಲ್ಲ ಮಕ್ಕಳನ್ನು ಲೈನಲ್ಲಿ ನಿಲ್ಲಿಸಿದ್ದಾರೆ. ಸಡನ್ನಾಗಿ ಗೊತ್ತಾಯಿತು ರ್ಯಾಂಪ್ ವಾಕ್ ಉಂಟು ಅಂತೇಳಿ. ನನಗೆ ಅದು ಸಹ ಗೊತ್ತಿರಲಿಲ್ಲ, ಟೀಚರ್ ಅದು ಸಹ ಹೇಳಿಲ್ಲ ರ್ಯಾಂಪ್ ವಾಕ್ ಉಂಟು ಅಂತೇಳಿ. Kiaraನ್ನು ಸ್ಟೇಜಲ್ಲಿ ತಂದು ನಿಲ್ಲಿಸಿದ್ದಾರೆ. ನಾನು ಹೋಗಲಿಲ್ಲ ಸ್ಟೇಜಿಗೆ, ಯಾಕೆಂದರೆ ನನಗೆ ಗೊತ್ತೇ ಇಲ್ಲ ನನಗೆ ರ್ಯಾಂಪ್ ವಾಕ್ ಮಾಡ್ಲಿಕ್ಕೆ ಉಂಟು ಅಂತೇಳಿ. ಈ ಜೀವ ಹಿಡಿದುಕೊಂಡು ಸರಿಯಾಗಿ ರೋಡ್ ವಾಕ್ ಮಾಡೋದೇ ಕಷ್ಟ, ಪುನಃ ರ್ಯಾಂಪ್ ವಾಕ್ ಬೇರೆ. ಜೋಕ್ಸ್ ಅಪಾರ್ಟ್, ಎಲ್ಲ ತಾಯಂದಿರಿಗೆ ಒಂದು ದೊಡ್ಡ ಹ್ಯಾಟ್ಸ್ ಆಫ್ ಅಲ್ಲ. ನಾವು ತಾಯಂದಿರು ನಮ್ಮ ಎಕ್ಸಾಮ್ ಟೈಮಲ್ಲಿ ಸಹ ಕರೆಕ್ಟ್ ಟೈಮಲ್ಲಿ ಏಳದಿಲ್ಲದ್ರು ಈಗ ಮಕ್ಕಳ ಟಿಫಿನ್ ಕಟ್ಟಲಿಕ್ಕೆ ಕರೆಕ್ಟ್ ಟೈಮಲ್ಲಿ ಏಳ್ತೇವಲ್ಲ. ಎಲ್ಲ ತಾಯಂದಿರು ನೀವು ಎಷ್ಟೇ ಎಫರ್ಟ್ಸ್ ಹಾಕ್ತೀರಿ, ನಿಮ್ಮ ಮಗುಗೆ ನೀವೊಂದು ಬೆಸ್ಟ್ ತಾಯಿಯೇ. ನಿಮ್ಮಕ್ಕಿಂತ ಬೆಟರ್ ತಾಯಿ ಯಾರೂ ಇಲ್ಲ ಲೋಕದಲ್ಲಿ ನಿಮ್ಮ ಮಗುಗೆ. ಹೆಮ್ಮೆಯಲ್ಲಿ ಎಲ್ಲ ತಾಯಂದಿರು ತಮ್ಮ ಮಕ್ಕಳೊಟ್ಟಿಗೆ ನಡೆಯುವಾಗ ಎಷ್ಟು ಒಂದು ಪ್ರೌಡ್ ಮೂಮೆಂಟ್ ಅಲ್ಲ ಇದು.
ಪ್ರೀತಿ ನಗುತ್ತಿರಲಿ, ಬಾಳು ಬೆಳಗಿರಲಿ. ಪ್ರೀತಿ ನಗುತ್ತಿರಲಿ, ಬಾಳು ಬೆಳಗಿರಲಿ. ನೀವೆಂದು ಇರಬೇಕು ಸಂತೋಷದಿಂದ. ನೂರು ಜನ್ಮಕ್ಕೂ ನೂರಾರು ಜನ್ಮಕ್ಕೂ ಒಲವಾದಾರೆ ಒಲಿದೊಲಿದು ಬಾರಲೆ. ನನ್ನ ಆತ್ಮ ನನ್ನ ಪ್ರಾಣ ನೀನೆಂದು ನೂರು ಜನ್ಮಕ್ಕೂ.
ಬ್ರೆಸ್ಟ್ ಕ್ಯಾನ್ಸರ್ ಅವೇರ್ನೆಸ್ ಮಂತಿಗೆ ಕೇಕ್ ಕಟ್ಟಿಂಗ್ ಸಹ ಮಾಡ್ತಾರಂತ ನನಗೆ ಸಹ ಇವತ್ತೇ ಗೊತ್ತಾದದ್ದು. ದೊಡ್ಡದಾದ ಕೇಕ್ ತಂದಿದ್ರು. ಈಗ ಮಾತಾಡ್ತಿದ್ದಾರಲ್ಲ, ಅದೇ Kiaraನ ಸ್ಕೂಲಿನ ಪ್ರಿನ್ಸಿಪಲ್.
ಬ್ರೆಸ್ಟ್ ಕ್ಯಾನ್ಸರ್ ಬಗ್ಗೆ ಮಾಹಿತಿ ಕೊಡಲು ಒಂದು ಒಳ್ಳೆ ಹಾಸ್ಪಿಟಲಿಂದ ಸರ್ಜನ್ ಸಹ ಬಂದಿದ್ರು. ಬೇರೆ ತಾಯಂದಿರೆಲ್ಲ ಎಂತೆಲ್ಲ ಮಾಡಿದ್ರು ಅದು ನಾನು ನಿಮಗೆ ಈಗ ತೋರಿಸ್ತೇನೆ, ಆಯ್ತಾ? ಇದು ಕ್ರಾಫ್ಟ್ ಮಾಡಿದ್ರು, ಬ್ಯಾಜಸ್ ಮಾಡಿದ್ರು. ಎಂತ ಸಹ ಮಾಡಿದ್ರೆ ಬ್ರೆಸ್ಟ್ ಕ್ಯಾನ್ಸರ್ ಅವೇರ್ನೆಸ್ ಮಂತ್ದು ಬಗ್ಗೆವೇ ಇರಬೇಕು. ಇದೊಂದು ಸೂಪರ್ ಆದ ಪೇಂಟಿಂಗ್, ಆಯ್ತಾ? ಇದೆಲ್ಲ ಕ್ರಾಫ್ಟ್ಸ್ ಮಾಡಿದ್ದು ಇಲ್ಲೇ ಕುತ್ಕೊಂಡು ಮಾಡಿದಾಯ್ತಾ ಇವರು. ನನ್ನಾಗೆ ಬೇಕರಿಯಿಂದ ತಂದು ಕೂತದಲ್ಲ. ಬ್ಯೂಟಿಫುಲ್ ಆದ ಕ್ರಾಫ್ಟ್ಸ್ ಇಲ್ಲೇ ಕೂತ್ಕೊಂಡು ತುಂಬ ಎಫರ್ಟ್ಸ್ ಹಾಕಿ ಮಾಡಿದ್ರು. ನಂಗಂತೂ ಐಡಿಯಾವೇ ಇಲ್ಲ, ಆಯ್ತಾ, ಇಷ್ಟೆಲ್ಲ ಮಾಡಲಿಕ್ಕೆ ಉಂಟು ಅಂತೇಳಿ. ನಾನು ನೆನೆಸಿದೆ ನಾಲ್ಕು ಕಪ್ ಕೇಕ್ ತಂದರೆ ಮುಗೀತು ಕತೆ ಅಂತೇಳಿ. ಸ್ಟೋನ್ ಪೇಂಟಿಂಗ್ ಸೂಪರಾಗಿ ಮಾಡಿದಾರಲ್ಲ. ನನಗೆ ಒಂದು ಖುಷಿ ಆಯ್ತು, ಆಯ್ತಾ? ನನ್ನಾಗೆ ತುಂಬ ತಾಯಂದಿರಿದ್ರು ಡೆಸರ್ಟ್ ಸೆಕ್ಷನಲ್ಲಿ. ಮನೆಯಿಂದಲೇ ತಯಾರಿಸಿ ತಂದದು, ಆದರೆ ಕಷ್ಟಪಟ್ಟು ಮನೆಯಿಂದ ತಯಾರಿಸಿ ತಂದರಾಯ್ತಾ. ಅದಕ್ಕಂತೂ ದೊಡ್ಡ ಹ್ಯಾಟ್ಸ್ ಆಫ್. ನಮಗೆ ಸ್ಪೀಚಲ್ಲಿ ಡಾಕ್ಟರ್ ಹೇಳಿದ್ರು, ಸ್ವೀಟ್ಸನ್ನು ನೋಡಬಾರ್ದು, ಮುಟ್ಟಬಾರ್ದು, ಅದು ದೊಡ್ಡ ಪಾಯ್ಸನ್ ಅಂತೇಳಿ. ಇಲ್ಲಿ ನೋಡಿದ್ರೆ ಸ್ವೀಟ್ಸೋ ಸ್ವೀಟ್ಸ್. ಡಾಕ್ಟರ್ ಈಗಷ್ಟೇ ಭಾಷಣ ಕೊಟ್ಟದು, ವೇಟ್ ಕಮ್ಮಿ ಆಗಬೇಕು, ವೇಟ್ ಕಮ್ಮಿ ಆದರೆ ಎಲ್ಲ ಆರೋಗ್ಯ ಸರಿ ಇರ್ತದೆ ಅಂತೇಳಿ. ಇದು ಯಾವುದಕ್ಕೆ ಸಹ ಕೈ ಹಾಕ್ಲಿಕ್ಕೆ ಮನಸ್ಸು ಬರಲಿಲ್ಲ ಮಾರೆ. ಇಲ್ಲಿ ಒಬ್ಬರು ತಾಯಿ ಹೆಲ್ದಿ ಡೆಸರ್ಟ್ ಮಾಡಿದ್ರಾಯ್ತಾ. ಸೊ ಅದೊಂದು ತಕೊಂಡೆ ಪಾಯಸ ರೀತಿಯಲ್ಲಿ. ಮತ್ತೆ ಇನ್ನೊಬ್ಬರು ಫೋರ್ಸ್ಫುಲಿ ಪುಡ್ಡಿಂಗ್ ಕೊಟ್ಟರು, ಇವತ್ತೊಂದು ತಿನ್ನಿ, ನಾಳೆಯಿಂದ ಡಯಟ್ ಮಾಡಿ ಅಂತೇಳಿ. ಇವೆಂಟ್ ಎಲ್ಲ ಆದ ಮೇಲೆ ಎಲ್ಲ ತಾಯಂದಿರಿಗೆ ಸಹ ಒಂದು ಗಿಫ್ಟ್ ಕೊಟ್ರು, ಆಯ್ತಾ? ಎಂತ ಕೊಟ್ಟರು ನಾನು ಮನೆಗೆ ಹೋಗಿ ತೋರಿಸ್ತೇನೆ. ತುಂಬ ಕನ್ನಡಿಗರು ಸಿಕ್ಕಿದ್ರು, ಆಯ್ತಾ? ಇದರಲ್ಲಿ ಕೆಲವರು ನನ್ನ ಸಬ್ಸ್ಕ್ರೈಬರ್ಸ್ ಸಹ. ತುಂಬ ಖುಷಿ ಆಯಿತು, ತುಂಬ ಪ್ರೀತಿ ಕೊಟ್ಟರು, ತುಂಬ ಮೋಟಿವೇಟ್ ಹಾಗೂ ಸಪೋರ್ಟ್ ಸಹ ಮಾಡಿದರು. ಹೊರದೇಶದಲ್ಲಿ ನಮ್ಮಂಥ ಕನ್ನಡಿಗರು ಸಿಗುವಾಗ ಕಿವಿಗಂತೂ ಹಬ್ಬ ಅಲ್ಲ. ನಮ್ಮ ಭಾಷೆ ಗೊತ್ತಿದ್ದವ್ರು ಸಿಗುವಾಗ ಖುಷಿ ಆಗ್ತದೆ.
ಆಯಿತು, ಫಂಕ್ಷನ್ ಎಲ್ಲ ಆಯಿತು. ಕಿಯಾರಾಗೆ ಒಂದು ಕೇಕ್ ಹಿಡ್ದೆ. ಒಳ್ಳೆಂಟಾ? ಅದ ಬ್ಯಾಗ್ ಕೊಟ್ಟಿದ್ದಾರೆ. ಇದರಲ್ಲಿ ಎಂತ ಉಂಟು ನೋಡುವ. ಇದು ಓಪನ್ ಮಾಡದೆ ಎಂತೆಲ್ಲ ಆಗಿದೆ ನಮಗೆ. ಓಪನ್ ಮಾಡು. ಒಪ್ಪದೆ ವಾಚ್ ಮಿನಿ ಕೊಟ್ಟಿದ್ದಾರೆ. ತೆಗಿ ತೆಗಿ. ದೊಡ್ಡ ಬಾಕ್ಸ್ ಮಗ. ಎಂತ ಉಂಟು ನೋಡುವ ಇದರಲ್ಲಿ. ಹೀಗೆ ತೆರೆಯುವುದು ಮಾರೆ. ಒಂದು ಟಫ್ ಆದ ಇದು ಕವರ್, ಅದಕ್ಕೆ ಹೀಗೆ. ಇಲ್ಲಿ ಕ್ಯಾಂಡಲ್, ಸೆಂಟೆಡ್ ಕ್ಯಾಂಡಲ್ಸ್ ಬರ್ತದಲ್ಲ ಅದು. ಚಂದವಾದ ಲಿಡ್. ಮೂಡಿದ್ರೆ ಕ್ಯಾಂಡಲ್ ಹೊತ್ತಿಸಿ ಬದಿಯಲ್ಲಿ ಕುತ್ಕೊಳ್ಬೋದು. ಮೂಡಿಲ್ಲದ್ರೆ ಈ ಡಬ್ಬಿಯನ್ನು ಮುಚ್ಚಿ ಒಳಗಿಟ್ಟರೆ ಆಯಿತು, ಕಬಟ್ ಒಳಗೆ. ಕ್ಯೂಟ್ ಆದ ಹೆವಿ ಆದ ಒಂದು ಕ್ಯಾಂಡಲ್, ಭಾರಿ ಒಳ್ಳೆ ಉಂಟು. ಊದ್ ಊದ್ ಅಂದರೆ ಇಲ್ಲಿ ಅವರ ಪರ್ಫ್ಯೂಮ್, ಒಳ್ಳೆ ಫ್ರ್ಯಾಗ್ರೆನ್ಸ್, ಅರಬಿಕ್ ಫ್ರ್ಯಾಗ್ರೆನ್ಸ್ ಆಗಿ ಉಂಟು.
ನೋಡುವ, ವೀಕೆಂಡಿಗೆ ಪೆಟ್ಟು ಬಿನಿ ಆಗದೆ ಗಂಡವರೊಟ್ಟಿಗೆ ಇದನ್ನು ಇಡುವ, ಇಲ್ಲಾಂದರೆ ಕಬಟಲ್ಲಿ ಇಟ್ಟುಬಿಟ್ರೆ ಆಯಿತು. ಮತ್ತೊಂದು ಹೆಲ್ತ್ ಕಾರ್ಡ್ ಕೊಟ್ಟಿದ್ದಾರೆ. NMC medical ಸೆಂಟರ್ಗೆ ಹೋದರೆ 50% ಆಫ್. ಇದೆಲ್ಲ ಮಾಡೋದಾದರೆ, ಮ್ಯಾಮೋಗ್ರಫಿ ಸ್ಕ್ರೀನಿಂಗ್ ಮತ್ತು ಬ್ರೆಸ್ಟ್ ಅಲ್ಟ್ರಾಸೌಂಡ್ ಮಾಡೋದಾದರೆ 50% ಡಿಸ್ಕೌಂಟ್. ನಾಳೆವರೆಗೆ ಖಾಲಿ, ವ್ಯಾಲಿಡ್ ಅಂಟಿಲ್ 31st October, ನಾಳೆ.
ಹೋಗಿ ಬಂದೆ ಕಿಯಾರನ ಸ್ಕೂಲಿಗೆ. ನನಗೆ ಒಂಥರ ಎಂತ ಅಂತೇಳಿ ಅರ್ಥ ಆಗುದಿಲ್ಲ. ಕೆಲವೊಮ್ಮೆ ನಾವು ತಾಯಂದಿರಾದವರು ಸ್ವಲ್ಪ ಹೇಳಿದರೆ ಓವರ್ ಮಾಡಿಬಿಡ್ತೇವೆ ಪ್ರಾಜೆಕ್ಟಲ್ಲೆಲ್ಲ. ಕೆಲವೊಮ್ಮೆ ಕರೆಕ್ಟ್ ಹೇಳಿದರೆ ನಾವು ಎಂತ ಸಹ ಮಾಡುವುದೇ ಇಲ್ಲ. ಇವತ್ತು ಹಾಗೆ ಆಗಿದೆ. ಇವತ್ತು ಆ್ಯಕ್ಚುಲಿ ನನ್ನ ಮಿಸ್ಟೇಕ್ ಅಲ್ಲ, ಅದು ಟೀಚರ್ದು ಮಿಸ್ಟೇಕ್. ಟೀಚರ್ ಹೇಳಲೇ ಇಲ್ಲ ಸರಿ ಕಟ್ಟು. ಅವರು ಹೇಳಿದ್ರು ಎರಡೇ ಕೇಕ್ ತನ್ನಿ. ನಾನು ಹೇಳಿದೆ ಎರಡು ಯಾರಿಗೆ ಮಾರೆ, ಎರಡು ಕೇಕ್ ಬೇಡ ಅಂತೇಳಿ ನಾನು ಎಕ್ಸ್ಟ್ರಾ ನಾಲ್ಕು ಕೊಂಡೋದೆ. ಮರ್ಯಾದೆ ಉಳಿತು, ನಾಲ್ಕಾದ್ರೂ ಕೊಂಡೋದೆ. ಕೆಲವರು 15, 20 ಕೇಕ್ ತಗೊಂಡು ಬಂದಾರೆ. ನಾನೊಂದು ನಾಲ್ಕೇ ಕೇಕ್ ತಕೊಂಡು ನಾಲ್ಕು ಕೇಕ್ ಒಟ್ಟಿಗೆ ಕೂತಿದ್ದೆ 2 ತಾಸು. ಜೋಕ್ಸ್ ಅಪಾರ್ಟ್, ಹೋದದೆಂತಕ್ಕೆ? ಬ್ರೆಸ್ಟ್ ಕ್ಯಾನ್ಸರ್ ಅವೇರ್ನೆಸ್ ಬಗ್ಗೆ ತಿಳ್ಕೊಳ್ಳಿಕ್ಕೆ. ಸೊ ಅದರ ಬಗ್ಗೆ ತಿಳ್ಕೊಂಡೆ. ನನ್ನ ವ್ಲಾಗ್ಸ್ ಅನ್ನು ತುಂಬ ಹೆಂಗಸರು ಸಹ ನೋಡ್ತೀರಲ್ಲ, ಸೊ ನಿಮಗೆ ಒಂದು ಶಾರ್ಟ್ ಆ್ಯಂಡ್ ಸ್ವೀಟ್ ಆಗಿ ನಾನು ಹೇಳ್ತೇನೆ ಎಂತ ಹೇಳಿದ್ರು ಡಾಕ್ಟರ್ ಅಂತೇಳಿ. ಡಾಕ್ಟರ್ ಹೇಳಿದ್ರು ಎವ್ರಿ ಮಂತ್ ಕರೆಕ್ಟ್ ಎಕ್ಸಾಮಿನ್ ಮಾಡಬೇಕು ಎಲ್ಲ ಲೇಡೀಸ್. ಏಜ್ ಅಂತೇಳಿ ಇಲ್ಲ, above 30 years, above 25, 30 years every month ಒಳ್ಳೆ ರೀತಿಯಲ್ಲಿ ಎಕ್ಸಾಮಿನ್ ಮಾಡಿ. ಎಂತ ಸಹ ಇನ್ಅಪ್ರಾಪ್ರಿಯೇಟ್ ಅಂದರೆ ಎಂತ ಸಹ ನಿಮಗೆ ಬೇರೆ ಕಂಡ್ರೆ ಇಮಿಡಿಯೇಟ್ಲಿ ಡಾಕ್ಟರ್ ಹತ್ರ ಹೋಗ್ಬೇಕು. ಯಾಕಂದರೆ ಸ್ಟೇಜ್ 1 ಕ್ಯಾನ್ಸರಲ್ಲಿ ಬೇಗನೆ ಕ್ಯೂರ್ ಉಂಟಂತೆ, 99% ಕ್ಯೂರ್ ಆಗ್ತದೆ. ಸ್ಟೇಜ್ 3, ಸ್ಟೇಜ್ 4 ತುಂಬ ನೋವು ತಿನ್ಬೇಕಾಗ್ತದೆ ಹಾಗೂ ಕ್ಯೂರ್ ಆಗುದು ತುಂಬ ಕಮ್ಮಿ ಅಂತೇಳಿ ಹೇಳ್ತಾರೆ. ಅದರಿಂದಾಗಿ ಕರೆಕ್ಟಾಗಿ ಎಕ್ಸಾಮಿನ್ ಮಾಡಿ, ಎಂಥ ಸಹ ಪ್ರಾಬ್ಲಮ್ ಇದ್ದರೆ ರಪಕ್ಕ ಡಾಕ್ಟರ್ ಹತ್ರ ಹೋಗಲೇಬೇಕು. ಮತ್ತು ಇನ್ನೊಂದು ಹೇಳಿದ್ರೆ ಆಯ್ತಾ, ಕ್ಯಾನ್ಸರನ್ನು ಹೇಗೆ ಅವಾಯ್ಡ್ ಮಾಡ್ಬೋದು? ಅವಾಯ್ಡ್ ಮಾಡೋದು ಹೇಗೆ ಅಂದರೆ ಲೈಫ್ ಸ್ಟೈಲ್ ಚೇಂಜ್ ಮಾಡಬೇಕು, ಹೆಲ್ದಿ ತಿನ್ನಬೇಕು, ವಾಕಿಂಗ್ ಮಾಡಬೇಕು, ಎಕ್ಸಸೈಸ್ ಮಾಡಬೇಕು, ಎಲ್ಲರೂ ಸಹ ಹೇಳ್ತಾರಲ್ಲ ಹಾಗೆ ಮಾಡಬೇಕು. ಮತ್ತು ಮೇನ್ ಬಾಡಿದು ವೇಟ್ ಕಮ್ಮಿ ಆಗಬೇಕು. ಬಾಡಿದು ವೇಟ್ ಕಮ್ಮಿ ಆದರೆ ಆದಷ್ಟು ಒಳ್ಳೆ ಅಂತೆ. ಆದಷ್ಟು ಬೇಡಾದ ಕಾಯಿಲೆ ಎಲ್ಲ ನಮ್ಮ ಹತ್ರ ಬರುವುದಿಲ್ಲ. ಸೊ ಮೇನ್ ಬಾಡಿದು ವೇಟ್ ಕಮ್ಮಿ ಆಗಬೇಕು. ಬಾಡಿದು ವೇಟ್ ಕಮ್ಮಿ ಆಗಿ ಅಂತೇಳಿ ದೊಡ್ಡ ಪ್ರವಚನ ಕೊಟ್ಟು ಇಷ್ಟು ಕೇಕ್ ಇಟ್ಟಿದ್ರು ಮಾರೆ. ಹೇಗೆ ಬೇಡ ಹೇಳಿದ್ದೇನೆ ನನಗೆ ಗೊತ್ತು. ನಂಗಂತೂ ಸ್ವೀಟ್ಸ್ ಅಂದರೆ ನನ್ನ ವೀಕ್ನೆಸ್. ಎಲ್ಲರಿಗೆ ಸಹ ಒಂದೊಂದು ವೀಕ್ನೆಸ್ ಇರ್ತದಲ್ಲ, ನನಗೆ ನನ್ನ ಸ್ವೀಟ್ಸ್ ಅಂದರೆ ವೀಕ್ನೆಸ್ ಆಯಿತಾ. ಸ್ವೀಟ್ಸ್ ನೋಡಿದ್ರೆ ಬಾಯಿಗೆ ಹಾಕಿ ಬಿಡ್ತೇನೆ ನಾನು. ನಾನು ವೇಟ್ ಬಗ್ಗೆ ಎಲ್ಲ ನೆನಸುದಿಲ್ಲ ಆಗ. ಆದರೆ ಇವತ್ತು ನಾನು <laughs> ತಿನ್ನಲೇ ಇಲ್ಲ, ಖಾಲಿ ಕಿಯಾರಾಗೆ ಒಂದು ಕಪ್ ಕೇಕ್ ತಗೊಂಡು ಬಂದೆ ಅಷ್ಟೇ. ಕಿಯಾರನ್ನು ಪಿಕಪ್ ಮಾಡ್ಲಿಕ್ಕೆ ಹೋಗ್ತಿದ್ದೇನೆ ಶಾಲೆಗೆ, ಮತ್ತೆ ಅಲ್ಲಿಂದಲೇ ನಾನು ಅವಳನ್ನು ಡಾಕ್ಟರ್ ಹತ್ರ ಕೊಂಡೋಗ್ತೇನೆ. ಆ White Patches ಸ್ವಲ್ಪ ಜಾಸ್ತಿ ಆದಾಗ ಉಂಟು, ಸೊ ಇವತ್ತು ಹೋಗಬೇಕು. ಅಜ್ಮಾನಲ್ಲಿರುವ ತುಂಬೆ ಹಾಸ್ಪಿಟಲ್ಗೆ ಹೋಗುದು ಇವತ್ತು. ಬೊಬ್ಬೆ ಬೊಬ್ಬೆ ಇರ್ಬೋದು.
ಕಿಯಾರನ್ನು ಇದೇ ಆಸ್ಪತ್ರೆಯಿಂದ ತಂದದ್ದು, ತುಂಬೆ ಯೂನಿವರ್ಸಿಟಿ ಹಾಸ್ಪಿಟಲ್, ಅಜ್ಮಾನ್. ಕಿಯಾರ ಹುಟ್ಟಿದ್ದು ಇದೇ ಆಸ್ಪತ್ರೆಯಲ್ಲಿ.
ಒಂದು ಪಾರ್ಕಿಂಗ್ ಇಲ್ಲ, ಅರ್ಧ ಗಂಟೆಯಿಂದ ನಪೇಲ್ತಿದ್ದೇವೆ. ಅಂದ್ರೆ ಇಲ್ಲಿ ಮಕ್ಕಳು ಕಲಿತಾರೆ, ಡಾಕ್ಟರ್ಸ್ ಕಲಿಯುವವರು ಸಹ ಇದ್ದಾರೆ. ಸೊ ಅದರಿಂದಾಗಿ ಅವರ ಗಾಡಿ, ಪೇಷಂಟ್ನವರ ಗಾಡಿ ಎಲ್ಲ ಸಜ್ಜಿಗೆ ಬಜಿಲಾಗಿದೆ.
ಎಲ್ಲ ಕಡೆ ಪಾರ್ಕಿಂಗ್ ಫುಲ್. ಸದ್ಯಕ್ಕೆ ಒಂದು ಕಡೆ ಸಿಕ್ಕಿತು ನಮಗೆ, ಇನ್ನು ಹೋಗುದು.
ಇಲ್ಲಿಯ ಆಸ್ಪತ್ರೆ ಯಾವ ಮಾಲ್ಗಿಂತ ಕಮ್ಮಿ ಇಲ್ಲ ಆಯ್ತಾ. ಇಲ್ಲಿ ಎಂತ ಸಿಕ್ಕುದಿಲ್ಲ ಅಂತಲೇ ಇಲ್ಲ, ಗಿಫ್ಟಿಂದ ಹಿಡಿದು ಮದ್ದುವರೆಗೆ ಎಲ್ಲ ಸಿಗ್ತದೆ.
ಮಾಡುದು ಅವ್ರು ಎಂತ ಮಾಡುದಿಲ್ಲ ಆಯ್ತಾ, ಎಂತ ಮಾಡುದಿಲ್ಲ.
ಡಾಕ್ಟರನ್ನು ಸಿಕ್ಕಿ ಆಯಿತು. ಇನ್ನು ಇಲ್ಲಿ ಮದ್ದು ತಗೊಳ್ಳಿಕ್ಕೆ ನಮ್ಮನ್ನು ಕೂತ್ಕೊಳ್ಳಿಸಿದ್ದಾರೆ. ಇಲ್ಲಿ ಎಲ್ಲ ಫಾರ್ಮಸಿಯಲ್ಲಿ ಮೇಕಪ್ ಐಟಮ್ಸ್ ಸಿಗ್ತದೆ ಆಯ್ತಾ. ಲಿಪ್ಸ್ಟಿಕ್ ಇರಲಿ, ಫೌಂಡೇಶನ್ ಇರಲಿ, ಎಲ್ಲ ಸಿಗ್ತದೆ. ಲಿಪ್ಸ್ಟಿಕ್ ಹಾಳಾದ ತುಟಿಗಳಿಗೆ ಹಾಕುವ ಮದ್ದು ಸಹ ಸಿಗ್ತದೆ.
1.5 ತಾಸು ಕಾದದು ಮದ್ದುಗೆ. ಡಾಕ್ಟರ್ದು ಅರ್ಧ ಗಂಟೆಯಲ್ಲೇ ಆಗಿದೆ. 2:30, ನಾವು ಒಂದು 12:50ಗೆ ಬಂದಿದ್ದೇವೆ, 2:30 ಆಯಿತು. ಇಷ್ಟು ಲೇಟ್. ಪರಡುದು ರಾಶಿ ಕೌಂಟರ್ ಉಂಟು, ಆದರೆ ಎಂತ ಯೂಸ್ ಇಲ್ಲ, ಎಲ್ಲ ಪರಡುವ ಪಾರ್ಟಿಗಳೇ ಇರುವುದು. ಈಸಿ ರಪ ರಪ ಇಬ್ಬರು ಮಾಡುವ ಕೆಲಸಕ್ಕೆ 15 ಜನ ಇದ್ದಾರೆ. 15 ಜನ ಸಹ ಎಂತ ಸರಿ ಕಟ್ ಮಾಡುದಿಲ್ಲ, ಎಲ್ಲ ಜಕ್ಕೆ ಹೊಡೆದುಕೊಂಡು ಕೂತಿದ್ದಾರೆ. ಮಕ್ಕಳ ಬರ್ಡೇಗೆ ಒಂದು ತೊಟ್ಟೆ ಕೊಡ್ತಾರೆ ಎಲ್ಲರಿಗೆ ಸಹ. ಇದರೊಳಗೆ ಎಂತ ಉಂಟು ನೋಡುವ. ಎರಡು ಎಕ್ಲೆಸ್ ಚಾಕ್ಲೇಟ್, ಎರಡು ಇನ್ನೊಂದು ಕ್ಯಾಂಡಿ ರೀತಿಯಲ್ಲಿ, ಒಂದು ಡೈರಿ ಮಿಲ್ಕ್, ಮತ್ತು ಒಂದು ಟಾಯ್ ಕೊಡ್ತಾರೆ ಕೀ ಚೈನ್ ರೀತಿಯಲ್ಲಿ, ಇನ್ನೊಂದು ಟಾಯ್, ಇನ್ನೊಂದು ಕ್ಯಾಂಡಿ. ಸೊ ಹೀಗೆ ಒಂದು ತೊಟ್ಟೆ ಮಾಡಿ ಕೊಡ್ತಾರೆ ಮಕ್ಕಳ ಬರ್ಡೇಗೆ.
ತೋರಿಸಿ ಬಂದೆ ಡಾಕ್ಟರ್ ಹತ್ರ ಅವಳ ವೈಟ್ ಪ್ಯಾಚಸ್ ಎಲ್ಲ. ಅದು ಯಾಕೆ ಆಗುದಂದ್ರೆ ವೈಟ್ ಪ್ಯಾಚಸ್ ಅವರು ಹೇಳುದು ಸ್ಕಿನ್ ಡ್ರೈ ಆಗಿ ಆಗುದು ಅಂತೇಳಿ. ಸೊ ತುಂಬ ಜನರು ಹೇಳ್ತಿದ್ರು ನನಗೆ ಹುಳದ ಉಪದ್ರ ಇದ್ರೆ ಸಹ ವೈಟ್ ಪ್ಯಾಚ್ ಆಗ್ತದೆ ಅಂತೇಳಿ. ನಾನು ಕೇಳಿದ್ದೆ ಡಾಕ್ಟರ್ ಹತ್ರ, "Is it worm problem?" ಅಂತೇಳಿ. ಅವ್ರು ಹೇಳಿದ್ರು, ಇಲ್ಲ, ವರ್ಮ್ ಪ್ರಾಬ್ಲಮ್ ಅಲ್ಲ, ಇದು ಸ್ಕಿನ್ ಡ್ರೈ ಆಗಿ ಬರುದು. ಮತ್ತೆ ಇಲ್ಲೆಲ್ಲ ರೆಡ್ ಆಗಿದೆ. ರೆಡ್ ಆದದ್ದು ಯಾಕೆ ಅಂದ್ರೆ ಅವಳು ತುರಿಸಿದಾಳೆ, ತುರಿಸಿ ಅದು ಗಾಯ ಆಗಿದೆ. ಅದು ಗಾಯ ಎಕ್ಸಿಮಾ ಆಗಿದೆ ಅಂತ ಹೇಳಿದ್ರು. ಸೊ ಅದಕ್ಕೆ ಮುಲಾಮ್ ಕೊಟ್ಟಿದ್ದಾರೆ, ನಾನು ನಿಮಗೆ ತೋರಿಸ್ತೇನೆ ಯಾವ ಮುಲಾಮ್ ಅಂತೇಳಿ. ಸೊ ಆ ಗಾಯದಲ್ಲಿ ಖಾಲಿ ಮುಲಾಮ್ ಹಚ್ಚಲಿಕ್ಕೆ, ಉಳ್ದದೆಲ್ಲ ಸರಿ ಇದಾಗಬೇಕು ಎಂತ ಲೋಷನ್. ಲೋಷನ್ ಇಲ್ಲದ್ರೆ ಸಹ ನನ್ನಕ್ಕಿಂತ ಜಾಸ್ತಿ ಅವಳಿಗೆ ಹಾಕ್ತೇನೆ. ನಾನಂತೂ ಎಂತ ಹಾಕುದಿಲ್ಲ ನೋಡಿ, ಎಂತ ಇಲ್ಲ, ಪಳ ಪಳ ಹೊಳಿತದೆ ನನ್ನ ಮುಖ. ಅವಳಿಗೆ ಇದ್ದ ಬಂದ ಎಲ್ಲ ಲೋಷನ್ ಆಗ್ತದೆ. ಬಟ್ ಅವಳ ಸ್ಕಿನ್ ಕಂಡೀಷನ್ ಉಂಟಲ್ಲ, ತುಂಬ ಡ್ರೈ ಅಂತೆ. ಮತ್ತೆ ಅವರು ಕೇಳಿದ್ರು ಫ್ಯಾಮಿಲಿ ಹಿಸ್ಟ್ರಿ ಉಂಟಾ ಅಂತೇಳಿ. ನನ್ನ ಹಸ್ಬೆಂಡ್ಗೆ ಸೇಮ್ ಪ್ರಾಬ್ಲಮ್ ಇತ್ತು, ಅವರು ಸಹ ಚಿಕ್ಕ ಇರುವಾಗ ಹೀಗೆ ಸ್ಕಿನ್ ಡ್ರೈ ಆಗ್ತಿತ್ತು. ಸೊ ಇವಳಿಗೆ ಸಹ ಅದೇ ಕಂಡೀಷನ್ ಬಂದಿದೆ. ಸೊ ಇದಕ್ಕೆ ಒಂದೇ ಸೊಲ್ಯೂಷನ್, ಇದು ಲೋಷನ್ ಹಾಕಬೇಕು, ಸರಿ ಲೋಷನ್ ತೇಪ್ಬೇಕಂತ ಹೇಳಿದ್ರು. ಮತ್ತೆ ನಾನು ಕೇಳಿದೆ ಆಯಿಲ್ ಮಸಾಜ್ ಹೆಲ್ಪ್ ಆಗ್ಬೋದಾ ಅಂತೇಳಿ. ಅದಕ್ಕೆ ಅವ್ರು ಹೇಳಿದ್ರು, ಆ ಆಯಿಲ್ ಮಸಾಜ್ ಸಹ ಮಾಡ್ಬೋದು. ರಾತ್ರಿಗೆ ನಾನೀಗ ಅವಳಿಗೆ ಆಯಿಲ್ ಮಸಾಜ್ ಮಾಡುದು. ಯಾವ ಎಣ್ಣೆ ಬೆಸ್ಟ್ ಕೇಳಿದೆ, ಅವರು ಹೇಳಿದ್ರು ನಾರ್ಮಲ್ ಸಿಂಪಲ್ ಆದ ತೆಂಗಿನೆಣ್ಣೆವೇ ಬೆಸ್ಟ್. ಅದಕ್ಕೆ ನಾನೀಗ ಸ್ವಲ್ಪ ತೆಂಗಿನೆಣ್ಣೆಗೆ ಆಲ್ಮಂಡ್ ಆಯಿಲ್, ಅಂದರೆ ಇದು ಎಂತ ಬಾದಾಮ್ದು ಎಣ್ಣೆ ಹಾಕಿ ಸ್ವಲ್ಪ ಮಸಾಜ್ ಮಾಡಿ ಒಂದು 10 ನಿಮಿಷ ಇಟ್ಟು ಮತ್ತೆ ಸ್ನಾನ ಮಾಡಿಸೋದು ಅವಳಿಗೆ. ಮುಂಚೆ ನಾನು ಕಡಲೆ ಹಿಟ್ಟು ಹಾಕ್ತಿದ್ದೆ, ಆದರೆ ಕಡಲೆ ಹಿಟ್ಟು ಅಲ್ಲಿ ಸ್ಕಿನ್ ತುಂಬ ಡ್ರೈ ಆಗುದು. ಅದಕ್ಕೆ ಈಗ ನಾನು ಎಂತ ಸಹ ಹಾಕ್ಲಿಕ್ಕೆ ಹೋಗುದಿಲ್ಲ. ಇದ್ದ ಒಂದ ಲೋಷನ್ ಅವ್ರು ಕೊಟ್ಟದೇ ಹಾಕಿ ಬಿಡುದು.
ಕಿಯಾರನ್ಗೆ ಇದೇ ಕ್ರೀಮ್ ಕೊಟ್ಟದು ಡಾಕ್ಟರ್. ಸೊ ಇದು ಖಾಲಿ ರೆಡ್ ರೆಡ್ ಎಲ್ಲಿ ಆಗಿದೆ ಅಲ್ಲಿ ಖಾಲಿ ಹಾಕಲಿಕ್ಕೆ ಮುಖದಲ್ಲಿ. ಮತ್ತೆ ಒಂದು ಸಿರಪ್ ಕೊಟ್ಟಿದ್ದಾರೆ. ಇದು ರಾತ್ರಿ ಮಲಗೋ ಮುಂಚೆ 5 ml ಕೊಡಲಿಕ್ಕೆ ಅವಳಿಗೆ.
ಬರ್ಡೇಗೆ ವಿಶ್ ಮಾಡಲಿಕ್ಕೆ ರಿಕ್ವೆಸ್ಟ್ ಬಂದಿದೆ. ನವೆಂಬರ್ 8ಗೆ ಸರಿತಾರವರ ಬರ್ಡೇ. ಬಿಲೇಟೆಡ್ ಬರ್ಡೇ ವಿಶಸ್ ಸರಿತಾರವರೇ. God bless you with all good health, wealth and happiness always. November 17ಗೆ ಝಾಯನ್ನ birthday. Happy birthday, Zayan. God bless you with all good health, wealth and happiness always. November 7ಗೆ ರ್ಯಾಲ್ಸ್ಟನ್ನ birthday. Kiara ಹತ್ರ ವಿಶ್ ಮಾಡಿಸ್ಲಿಕ್ಕೆ ಹೇಳಿದಿರಿ, ಆದರೆ ಕಿಯಾರ ಇಲ್ಲ, ಶಾಲೆಗೆ ಹೋಗಿದ್ದಾಳೆ. Happy birthday, Ralston. God bless you with all good health, wealth and happiness always. November 11th ಅಂದರೆ ಕಿಯಾರನ ಬರ್ಡೇ ದಿನವೇ ಇಬ್ಬರದು ಬರ್ಡೇ ಉಂಟು. ಫತಿಮಾ ಸಾಹಿಬಾ ಇವರ ಬರ್ಡೇ ನವೆಂಬರ್ 11ಗೆ. ನವೆಂಬರ್ 11ಗೆ ಶೋಭಾ ಪೂಜಾರಿ ರವರ ಹಸ್ಬೆಂಡ್ದು ಸಹ ಬರ್ಡೇ, ಕಿಯಾರದು ಬರ್ಡೇ ದಿನವೇ. ಇಬ್ಬರಿಗೆ ಸಹ happy birthday. God bless you both with all good health, wealth and happiness always. November 15ಗೆ ಸರಂಗ್ನ birthday. Happy birthday, Sarang. God bless you with all good health, wealth and happiness always. ಈ ವ್ಲಾಗನ್ನು ನಾನು ಇಲ್ಲೇ ಎಂಡ್ ಮಾಡ್ತೇನೆ, ಆಯ್ತಾ? ಇಷ್ಟ ಆದರೆ ಲೈಕ್ ಮಾಡಿ, ತುಂಬ ಇಷ್ಟ ಆದರೆ ಕಮೆಂಟ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಲಿಕ್ಕಂತೂ ಮರಿಬೇಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವಲ್ಲ, ಅಷ್ಟರಿಗೆ take care, bye bye.
Your attention, please. Here we meet once again.